ಸಾಕಿಷ್ಟು ಟೀ. ಇದಕ್ಕೊಂದು ಸ್ವಲ್ಪ ಹಾಕೋಣ, ಎಲ್ಲಿ ಬಿದ್ದೋಗುತ್ತೆ ಏನಿದು. ಬರೀ ಟೀ ತೊಗೊಂಡು ಸ್ವಲ್ಪ ಮೇಲೆ ಹೋಗಮ್ಮ. ಸ್ವಲ್ಪ ಹಂಗೆ ಬೆಳಗ್ಗೆ ಸ್ವಲ್ಪ ಫೋನ್ ಅಪ್ಡೇಟ್, ನಂದೇನೋ ಪೇಮೆಂಟ್ ಬಂದಿದೆ ಅಂತ ಮೆಸೇಜ್ ಹಾಕಿದರು, ನೋಡಬೇಕು. ಮೆಸೇಜ್ ಮೀನ್ಸ್ ಇಮೇಲ್ ಬಂದಿದೆ, ನಂಗೆ ಒಂದು ಮೇಲ್ ಬಂದಿದೆ, ನನಗೆ ಪೇಮೆಂಟ್ ಬಂತಂತೆ. ಎಲ್ಲಿಂದ ಪೇಮೆಂಟ್ ಬಂತಪ್ಪ, ವ್ಯೂಸೇ ಇಲ್ಲ ಅಂದ್ಕೊಂಡು ನಾನು, ಯಾಕಂದರೆ ನಿಜವಾಗೂ ವ್ಯೂಸ್ ಇಷ್ಟೇ ಕಡಿಮೆ ಆಗೈತೆ. ಸದ್ಯಕ್ಕೆ ನಾನು ಹೊಂಟೀನಿ ಮೇಲ್ಗಡೆ. ಮೇಲೆ ವಿಶಪ್ಪ, ಇಲ್ಲಿ ಕುಂತು ಒಂದು ಸ್ವಲ್ಪ ಟೀ ಕುಡಿಬೇಕು. ಅಮ್ಮ, ಏನು ಘಮ ಘಮ ಅನ್ನತ್ತ. ವಾವ್, ಇದು ಇಲ್ಲಿ ನೋಡ್ರಿ ಎಷ್ಟು ಘಮ ಘಮ ಅನ್ನತ್ತ. ವಾವ್, ಎಷ್ಟೊಂದು ಹೂವು ಬಿಟ್ಟು ಇವತ್ತು. ಆ ಡೋರ್ ತೆಗೆದ ತಕ್ಷಣ ಸರ್ಪ್ರೈಸ್, ಪರಿಮಳ ಪರಿಮಳ ಬರ್ತಿತ್ತು. ಜೇನುಹುಳ ಬಂದದ, ಜೇನುಹುಳ ಬರ್ಲಿಕ್ಕತ್ತಾವು. ಹೂವು ಬಂದವು, ಜೇನುಹುಳನೂ ಬರ್ತಾವೆ ಅಷ್ಟೇ, ಮತ್ತೇನಿಲ್ಲ. ಚಿಲ್ಲಿ ಪ್ಲ್ಯಾಂಟ್ ಹೇಳಿಕತ್ತಾವ ಅಲ್ಲಿ ಇಲ್ಲಿ. ಸೊ ಬರ್ರಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ಲಾ ನಂದು ಇಮೇಲ್ ID ಒಳಗೆ. ನೋಡಿರಿ, ಇದು ಈ ಅಕೌಂಟಿಗೆಲ್ಲ ನೋಡಿರಿ. We sent a payment your Google AdSense for YouTube. So earnings 21 February 2025 ಇದೆ ಅಂತೆ. If you have not received your payment within 5 business days from the date of this mail, please contact your bank for more details. So ನೋಡಿರಿ, ಗೂಗಲ್ ಆ್ಯಡ್ಸನ್ನಿಂದ ಮೆಸೇಜ್ ಬಂತು, ಪೇಮೆಂಟ್ಸ್ ಬಂತು, ಖುಷಿ ಆಯಿತು.
ಪೇಮೆಂಟ್ ಬಂತು, ಖುಷಿ ಆಯಿತು ಅಲ್ಲ ಫ್ರೆಂಡ್ಸ್. 3 ಮಂತ್ಸಿಂದ ಪೇಮೆಂಟ್ ಇರಲಿಲ್ಲ. ಸೊ ಇದೊಂದು ಎಕ್ಸ್ಟ್ರಾ ಪೇಮೆಂಟ್ ಬಂದಂಗೆ ಅನ್ನಿಸ್ತು. ಎಷ್ಟು ರಿಲೀಫ್ ಅನ್ನಿಸ್ತು ನನಗೆ ನಿಜ ಹೇಳ್ಬೇಕಂದ್ರೆ. ಸೊ ದುಡ್ಡು ಇಲ್ಲಾರ್ದಾಗ ದುಡ್ಡು ಬಂತಂದರೆ ಖುಷಿ ಆಗಲ್ಲ. ಸೊ ಇದು ನನ್ನ ಗಾರ್ಡನ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ ಫ್ರೆಂಡ್ಸ್, ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಟೀ ಕುಡಿಯೋಣಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೇಸಿಗೆ ಬಂತು, ಎಲ್ಲರೂ ಕಲ್ಲಂಗಡಿ ಹಣ್ಣು ತಿನ್ನಬೇಕು. ಕಲ್ಲಂಗಡಿ ಹಣ್ಣು ಯಾಕೆ ತಿನ್ನಬೇಕು ಅಂತ ಹೇಳ್ತೀನಿ ನಾನು. ಸೊ ಫಸ್ಟ್ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತೀನಿ.
Are you tired of leaks, drips, and water damage ruining your space? Say hello to the ultimate waterproofing solution.
Wow, ನೋಡ್ರಿ ಒಳಗಡೆ ಎಷ್ಟು ಚಂದ ಐತಿ colour.
From rooftops to basements.
Colour ನೋಡ್ರಿ ಎಷ್ಟು ಚೆನ್ನಾಗೈತೆ ಅದರದ್ದು. ಇಲ್ಲೊಬ್ರು ಕುಂತಾರೆ, ಕಲ್ಲಂಗಡಿ ಹಣ್ಣು ಕೊಡ್ತೀನಿ.
ನಾವು ಮೊದಲೆಲ್ಲ ಸಣ್ಣವರಿದ್ದಾಗ ಕಲ್ಲಂಗಡಿ ಹಣ್ಣು ಮಾರಾಟಕ್ಕೆ ಬರ್ತಿದ್ರು. ಹೆಂಗೆ ಬರ್ತಿದ್ರು ಅಂದರೆ, ಈ ಪೀಸ್ ಇರ್ತಾವಲ್ಲ, ಇದರಲ್ಲಿ ಇನ್ನೊಂದು ಹಿಂಗೆ ಕಟ್ ಮಾಡ್ತಿದ್ರು. ತೋರಿಸ್ತೀನಿ ನೋಡ್ರಿ. ಇದರಲ್ಲಿ ಇನ್ನೊಂದು ಹಿಂಗೆ ಕಟ್ ಮಾಡಿ, ಹಿಂಗೆ ಕಟ್ ಮಾಡಿ ಈ ಒಂದು ಟ್ರಯಾಂಗಲ್ ಶೇಪ್ ಕಾಣ್ತದಲ್ಲ, ಇದನ್ನ ಒಂದೊಂದೇ ಪೀಸ್ ಕಟ್ ಮಾಡ್ತಿದ್ರು ಹಿಂಗೆ. ಅವ್ರ ಹತ್ರ ಆ್ಯಕ್ಚುಲಿ ಉದ್ದುದ್ದೊಂದು ಚಾಕ್ಲೇಟ್ ಇರ್ತದೆ, ಸಾರಿ, ಉದ್ದುದ್ದ ಚಾಕು ಇರ್ತದಲ್ಲ, ಅದರಿಂದ ನೈಸಾಗಿ ಕಟ್ ಮಾಡೋರು. ಇದೊಂದು ಶೇಪ್ ಇರ್ತದಲ್ಲ, ಇದಕ್ಕೊಂದು ಸ್ವಲ್ಪ ಹಿಂಗೆ ಉಪ್ಪು ಉದುರಿಸಿ, ಇದು 50 ಪೈಸಾ 25 ಪೈಸಾ ಫಸ್ಟ್ ಕೊಡ್ತಿದ್ರು. ಆಮೇಲೆ 50 ಪೈಸಾ ಆಯಿತು. ಆಮೇಲೆ 1 ರೂಪಾಯಿಗೆ ಒಂದು ಕೊಡ್ತಿದ್ರು ಇದನ್ನು. ಇದೇ ಥರ ನಾವು ಸಣ್ಣವರಿದ್ದಾಗೆಲ್ಲ ಹಿಂಗೆ ತಿಂದೀವಿ. ಇವಾಗೆಲ್ಲ ಬೌಲ್ನಾಗ ಹಾಕ್ಕೊಡ್ತಾರೆ. ಎಲ್ಲಾರ ಹೋದಾಗ ನೋಡ್ಬೇಕು ನೀವು, ಬೌಲ್ನಾಗ ಹಾಕ್ಕೊಡ್ತಾರೆ ಪೀಸಸ್ ಎಲ್ಲ ಕಟ್ ಮಾಡಿ. ನಾವು ಸಣ್ಣವರಿದ್ದಾಗ ನಮ್ಮೂರಾಗ ಸ್ಪೆಷಲಿ ಹಿಂಗೆ ಮಾಡ್ತಿದ್ರು. ಇವಾಗ ಹಿಂಗೆಲ್ಲ ಪೀಸ್ ಪೀಸ್ ಮಾಡಿ ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿ ಕೊಟ್ಬಿಡ್ತಾರೆ. ನಾನು ಹಿಂಗೆ ಕಟ್ ಮಾಡ್ಲಿಕತ್ತೀನಿ ನೋಡ್ರಿ.
Wasn't short enough too early in the teams really to be attempting something like that.
Friends, ನಾನು ತಿಂತೀನಿ. ಇದ್ರೊಳಗೆ ಒಂದು ಸ್ವಲ್ಪ ಸಾಲ್ಟು, ಪೆಪ್ಪರು ಅಥವಾ ಚಾಟ್ ಮಸಾಲ ಹಾಕೊಂಡು ತಿನ್ಬೋದು. ಬಟ್ ಸಾಲ್ಟ್ ಅಷ್ಟೇ ಹಾಕೋರಿ, ಬೇರೆ ಯಾವುದೂ ಹಾಕೋಬೇಡ್ರಿ. ಇದರಿಂದ ಏನಾಗ್ತದೆ ಅಂತಂದ್ರೆ, ಇದ್ರದ್ದು ತಿನ್ಬೇಕಾದ್ರೆ ಇದ್ರೊಳಗಿರೋಂಥ ಕೆಲವೊಂದು ಮಿನರಲ್ಸ್ ಏನಾಗ್ತವೆ, ಅವು ಡೈವರ್ಟ್ ಆಗ್ತವೆ.
He didn't get much bat on that because if he'd been on it, probably would have ended up as a catch to Monty Panesar. Down the wicket and gives himself a bit of room. Ganguly flying through the offside. It's very powerful.
Water melon bowl ಅಲ್ಲ, water melon plate.
From Anderson. That's well taken away. That's clever batting by Ganguly that time. He stood his ground and said.
ಈಗ ಮಕ್ಕಳು ನೀರು ಕುಡಿಯೋಕ್ಕೆ ಕಮ್ಮಿ ಇದು ಮಾಡ್ತಾರೆ. ಹಣ್ಣು ತಿನ್ನೋದ್ರಿಂದ ನೀರು ಕುಡ್ದಂಗೆ ಆಗ್ತದೆ, ಹಣ್ಣು ತಿಂದಂಗೆ ಆಗುತ್ತೆ ಅಂತ ಹೇಳೋದು.
ವಾಟರ್ ಮಿಲನ್ ತಿನ್ನೋದು ಚಾಲೆಂಜ್ ಮಾಡವ ಬಾ.
ಹಾಂ,
ಚಾಲೆಂಜ್ ವಾಟರ್ ಮಿಲನ್ ತಿನ್ನೋದು.
ನಾನಂತೂ ಸಾರು.
ಹ್ಞೂ, ಬಾ.